ಎಸ್ ವೀಕ್ಷಕರೇ, ಇಂದು ಬೀದರ್ನಲ್ಲಿ ವಿಶ್ವ ದಿನಾಚರಣೆ ಅಂಗವಾಗಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಿಷನ್ ಶಕ್ತಿ ಯೋಜನೆ, ಮಹಿಳಾ ಸಬಲೀಕರಣದ ವತಿಯಿಂದ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ರು.
ಹೆಣ್ಣು ಮಗುವಿನ
ಈ ರಕ್ತದಾನ ಶಿಬಿರದಲ್ಲಿ ಹಲವಾರು ಜನರು ಭಾಗಿಗಳಾಗಿ ಮಹಿಳೆಯರು, ಗರ್ಭಿಣಿ ಮಹಿಳೆಯರಿಗೆ ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಂತಹ ಜನರಿಗೆ, ರಕ್ತಹೀನತೆಯಿಂದ ಬಳಲುತ್ತಿರುವಂತಹ ಜನರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಮಾಡಿದರು. ರಕ್ತದಾನವು ಒಂದು ಅತಿ ದೊಡ್ಡ ದಾನವಾಗಿದೆ, ಒಂದು ಜೀವ ಉಳಿಸುವ ಕೆಲಸವಾಗಿದೆ ಅಂತ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿರುವಂತಹ ಜನರಿಗೆ ಸರ್ಟಿಫಿಕೇಟ್ ಮತ್ತು ಹಣ್ಣು, ಜ್ಯೂಸ್ ವಿತರಣೆ ಸಹ ಮಾಡಿ ಇನ್ನಷ್ಟು ಜನರು ಇದಕ್ಕೆ ಪ್ರೋತ್ಸಾಹ ನೀಡಿ ಜನರಿಗೆ ರಕ್ತದಾನ ಮಾಡಿ ಜನರ ಜೀವವನ್ನ ಉಳಿಸುವ ಕೆಲಸಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕೆಂದು ಮನವಿಯನ್ನ ಮಾಡಿದರು. ಇನ್ನಷ್ಟು ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
ವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಿಷನ್ ಶಕ್ತಿ ಯೋಜನೆ ಅಡಿ ನಾವು ವಿಶ್ವ ಹೆಣ್ಮಕ್ಕಳ ದಿನಾಚರಣೆ ಆಚರಣೆಯ ಸಲುವಾಗಿ ನಾವು ಒಂದು ರಕ್ತದಾನ ಶಿಬಿರವನ್ನು, ಅಂದರೆ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ ಹತ್ತುವರೆಯಿಂದ ಮೂರು ಗಂಟೆವರೆಗೂ ಇಲ್ಲಿ ರಕ್ತದಾನ ಶಿಬಿರ ಇದೆ. ಈಗಾಗಲೇ ಸಾಕಷ್ಟು ಜನ, ಅಂದರೆ ಬೆಳಗ್ಗೆ ಹತ್ತುವರೆಯಿಂದ ಒಂದು ಏಳು, ಸುಮಾರು ಏಳು ಜನ ಬ್ಲಡ್ಡನ್ನು ಕೊಟ್ಟೋಗಿದ್ದಾರೆ. ಆಸಕ್ತಿ ಇದ್ದವರು ಇಲ್ಲಿ ಬಂದು ಬ್ಲಡ್ಡನ್ನು ಡೊನೇಟ್ ಮಾಡಿ ಒಂದು ಜೀವವನ್ನು ಉಳಿಸ್ಬೇಕು ಅಂತ ಹೇಳಿ ನಮ್ಮದು ಒಂದು ಒಂದು ಕ್ರಮ ತಗೋಬೇಕಂತ ಹೇಳಿ ಇಟ್ಕೊಂಡಿದ್ದೀವಿ. ಮಿಷನ್ ಶಕ್ತಿ ಯೋಜನೆಯಡಿ ನಾವು ಇದನ್ನು ಹಮ್ಮಿಕೊಂಡಿರೋದ್ರಿಂದ ಇದು ಜಿಲ್ಲಾವಾರನೇ ಮಾಡ್ತಾ ಇರೋದು.
ಒಟ್ಟಾರೆ ಎಷ್ಟು ನೀವು ಅಂಕಿಯನ್ನ ಇದು ಮಾಡಿದ್ರಿ, ಎಷ್ಟು ಜನ ಕೊಡ್ಬೋದು ಅಂತ ನಿರೀಕ್ಷೆ ನಿಮಗಿದೆ?
ನಾವು ಸುಮಾರು ಒಂದು ಇಪ್ಪತ್ತು ಜನ ಕೊಡ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀವಿ. ನಮ್ಮ ನಿರೀಕ್ಷೆಯಂತೆ ಈಗ ಒಂದು ಎರಡು ತಾಸಲ್ಲಿ ನಮಗೆ ಒಂದು ಏಳು ಜನ ಬಂದಿದ್ದಾರೆ. ಇನ್ನೂ ಮೂರು ಗಂಟೆವರೆಗೂ ಟೈಮ್ ಇದೆ. ಸೊ ಎಲ್ಲರಿಗೂ ನಾವು ಬರ್ತಾರಂತ ಹೇಳಿ ಒಂದು ಆಶೆಯನ್ನು ಇಟ್ಕೊಂಡಿದ್ದೀವಿ. ಇದು ಒಂದು ಮಾಡೋದ್ರಿಂದ ಹೆಣ್ಮಕ್ಕಳಿಗೆ ನಾವು ಒಂದು ಅವ್ರಿಗೆ ಸಬಲೀಕರಣಕ್ಕೋಸ್ಕರ ನಾವು ಅವರ ಇದಕ್ಕೋಸ್ಕರ ಒಂದು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ.
ಅಂದ್ರೆ ಆಸ್ಪತ್ರೆಯಲ್ಲಿ ಆಸ್ಪತ್ರೆಯಲ್ಲಿ ಹೆರಿಗೆ ಸಮಯದಲ್ಲಿ ಭಾಳಷ್ಟು ಜನರಿಗೆ, ಮಹಿಳೆಯರಿಗೆ ತೊಂದರೆ ಆಗುತ್ತೆ. ರಕ್ತ ಸಿಗದ ಕಾರಣ ಭಾಳಷ್ಟು ಹೆಣ್ಣು ಮಹಿಳೆಯರಿಗೆ.
ಹೌದು, ಭಾಳಷ್ಟು ಹೆಣ್ಮಕ್ಳು ಇದಾಗ್ತಾರೆ. ಅದಕ್ಕೋಸ್ಕರ ನಾವು ರಕ್ತವನ್ನು ಡೊನೇಟ್ ಮಾಡಿ ಮಹಿಳೆಯರಿಗೋಸ್ಕರ ಸಾ ಹೆಲ್ಪ್ ಮಾಡೋಕ್ಕೋಸ್ಕರ ಇದನ್ನು ಮಾಡ್ಕೊಂಡಿದ್ವಿ.
ಓಕೆ, ನಿಮ್ಮ ಹೆಸರು ಮಾ
ನನ್ನ ಹೆಸರು ರೂಪಾ ಅಂತ.
ಬ್ಲಡ್ ಡೊನೇಷನ್ ಅಂದ್ರೆ ಭಾಳ ಒಳ್ಳೆಯದು. ಬೇರೆಯವರೆಲ್ಲ ಏನೇನೋ ಪ್ರೋಗ್ರಾಮ್ ಇಟ್ಕೋತಾರ, ಬಟ್ ಯಾರಿಗೂ ಹೆಲ್ಪ್ ಆಗಲ್ಲ. ಇದು ಏನದ ಇವ್ರದ್ದು ಅಂದ್ರೆ ಮಹಿಳೆಯರದು ಇದು ಏನು ಹೆರಿಗೆ ಟೈಮ್ದಲ್ಲಿ ಬ್ಲಡ್ ಏನು ಕಮ್ಮಿ ಬೀಳ್ತದ, ಅದು ಕಮ್ಮಿ ಈಗ ಇವರೆಲ್ಲ ಮಾಡ್ಲತ್ತಾರ. ಸೆವೆನ್ ಜನ, ಇನ್ನು ಟ್ವೆಂಟಿ ಫೈವ್ ಮೆಂಬರ್ಸ್ ಬರ್ತಾ ಇದ್ದಾರೆ. ಇದ್ರಾಗ ಈಗ ಸೆವೆನ್ ಜನ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಅದಕ್ಕೆ ಇದು ಭಾಳ ಒಳ್ಳೆಯ ಸ್ಟೆಪ್ ತಗೊಂಡಿದ್ದಾರೆ. ಹಂಗೆ ಎಲ್ಲರೂ ಇದೇ ಥರ ಏನಾದರೂ ಕಾರ್ಯಕ್ರಮಗಳಿದ್ರೆ ಅದರಲ್ಲಿ ಇದು ಬ್ಲಡ್ ಡೊನೇಷನ್ ಕ್ಯಾಂಪ್ನು ಮಾಡ್ಬೇಕಂತ ಹೇಳಿ ನಂದು ವಿನಂತಿ.
ಸರ್, ನಿಮ್ಮ ಹೆಸರು ಮತ್ತು ಡೆಸಿಗ್ನೇಷನ್ ಡೆಸಿಗ್ನೇಷನ್
ಮಹೇಶ್ ಮಹೇಶ್ ಸರ್, ನಾ ಬ್ಲಡ್ ಬ್ಯಾಂಕ್ ಸೂಪರ್ವೈಸರ್ ಇದ್ದೀನಿ ಸರ್.
ಇವತ್ತು ವಿಶೇಷವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಜಿಲ್ಲಾ ಮಿಷನ್ ಶಕ್ತಿ ಯೋಜನೆಯ ಜಿಲ್ಲಾ ಮಹಿಳಾ ಸಬಲೀಕರಣ ಘಟಕ ಬೀದರ್ ವತಿಯಿಂದ ವಿಶ್ವ ಹೆಣ್ಣು ಮಗುವಿನ ದಿನಾಚರಣೆಯ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ದಿನವನ್ನು ನಾವು ವಿಶೇಷವಾಗಿ ಹೆಣ್ಣು ಮಕ್ ಮಗುವಿನ ಮಗುವಿಗೋಸ್ಕರ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದು, ಹೆಣ್ಣು ಮಕ್ಕಳಿಗೆ ಹೆರಿಗೆ ಸಮಯದಲ್ಲಾಗುವಂಥ ಒಂದು ರಕ್ತಹೀನತೆಯ ಹಾಗೂ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅನೇಕ ಹೆಣ್ಣು ಮಕ್ಕಳಲ್ಲಿ ರಕ್ತಹೀನತೆಯ ಒಂದು ಕೊರತೆ ಇರುವುದರಿಂದ ಈ ಒಂದು ರಕ್ತದಾನದ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.
ಎಷ್ಟು ಜನ ಬಂದು ಕೊಟ್ಟಿದ್ರು?
ಸೊ ಇಲ್ಲಿಯವರೆಗೂ ಹತ್ತುವರೆಯಿಂದ ಏಳು ಎಂಟು ಜನ ಬಂದು ಕೊಟ್ಟು ಹೋಗಿದ್ದಾರೆ. ಇನ್ನೂ ಮೂರು ಗಂಟೆವರೆಗೂ ಸುಮಾರು ಜನ ಬರಬೇಕಿದೆ, ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ.
ರಕ್ತದಾನ ಮಾಡಿದವ್ರಿಗೆ ಏನು ಹೇಳ ಬಯಸ್ತೀರಿ?
ರಕ್ತದಾನ ಮಾಡಿದವರಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇವೆ. ಅವರು ದಾನ ಮಾಡೋದ್ರ ಜೊತೆಗೆ ಇನ್ನೊಂದು ಜೀವವನ್ನು ಉಳಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತನ್ನು ಅವರಿಗೆ ಭರವಸೆಯಾಗಿ ನಾವು ಕೊಟ್ಟಿ ಕೊಟ್ಟಿರ್ತೇವೆ ಎಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ರೋಮಾ, ಮಿಷನ್ ಶಕ್ತಿ ಡಿಸ್ಟಿಕ್ ಕೋಆರ್ಡಿನೇಟರ್.